ಮೈಸೂರು ದಸರಾ ಹಿನ್ನೆಲೆ ಪುರಾತತ್ವ ಸಂಗ್ರಹಾಲಯ ಹಾಗೂ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಗರದ ರಂಗಾಚಾರ್ಲು ಪುರಭವನ ಆವರಣದಲ್ಲಿಂದು ಆಯೋಜಿಸಲಾಗಿದ್ದ ಪಾರಂಪರಿಕ ನಡಿಗೆ ಕಾರ್ಯಕ್ರಮಕ್ಕೆ ಪಾಲಿಕೆ ಆಯುಕ್ತ ಶೇಖ್ ತನ್ವೀರ್ ಆಸೀಫ್ ಹಸಿರು ನಿಶಾನೆ ತೋರಿದರು. ಪಾರಂಪರಿಕ ನಡಿಗೆ ಪುರಭವನದಿಂದ ಸಾಗಿ ದೊಡ್ಡ ಗಡಿಯಾರ, 10ನೇ ಚಾಮರಾಜ ಒಡೆಯರ್ ವೃತ್ತ, ಅಂಬಾವಿಲಾಸ ಅರಮನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೃತ್ತ, ಚಿಕ್ಕ ಗಡಿಯಾರ, ದೇವರಾಜ ಮಾರುಕಟ್ಟೆ ರಸ್ತೆ, ಕೃಷ್ಣರಾಜೇಂದ್ರ ಆಸ್ಪತ್ರೆ, ಸರ್ಕಾರಿ ಆಯುರ್ವೇದ ಕಾಲೇಜು ಮೂಲಕ ಪುರಭವನಕ್ಕೆ ಸಾಗಿತು. ಕಾರ್ಯಕ್ರಮದಲ್ಲಿ ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಆಯುಕ್ತ ದೇವರಾಜು, ಮಾನಸ ಗಂಗೋತ್ರಿ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗದ ನಿವೃತ್ತ ಪ್ರಾಧ್ಯಾಪಕ ಡಾ ಎನ್ಎಸ್ ರಂಗರಾಜು, ಉಪನಿರ್ದೇಶಕಿ ಡಾ ಸಿಎನ್ ಮಂಜುಳಾ ಸೇರಿದಂತೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಎಚ್ಚರಿಕೆಯಿಂದ ವಹಿಸಬೇಕಾಗುತ್ತೆ.
ಬಳಿಕ ಶೇಖ್ ತನ್ವೀರ್ ಆಸೀಫ್, ರಾಜ ಮಹಾರಾಜರ ಕಾಲದಲ್ಲಿ ನಿರ್ಮಾಣಗೊಂಡ ಮಂದಿರ ಮಸೀದಿಗಳು ಇಂದಿಗೂ ಇತಿಹಾಸವನ್ನು ಸಾರುತ್ತವೆ. ಪ್ರಾಚೀನ ಸ್ಮಾರಕಗಳು ನಾಡಿನ ಸಂಪತ್ತು, ಅವುಗಳ ಸಂರಕ್ಷಣೆ ನಮ್ಮೆಲ್ಲರ ಹಕ್ಕು ಎಂದರು.
ಅಥವಾ ಸಮಾಜದಲ್ಲಿರುವ ಎಲ್ಲ ಇಂಜಿನಿಯರ್ಸು, NGOs ಮತ್ತೆ ತುಂಬಾ ಅತ್ಯಂತ ಕಾಳಜಿ ಉಳ್ಳುವ ಇಂಥ ವಿಚಾರಕ್ಕೆ ಅವರು ಈ ವಿಚಾರವನ್ನ, ಧ್ವನಿವನ್ನ ಏರಿಸಿಲ್ಲ ಅಂತಂದ್ರೆ ಕಟ್ಟಡ ಹಳೆದಾಗುತ್ತೆ.
ವಿದ್ಯಾರ್ಥಿನಿ ಕನಕ, ದೇಶದ ಆಸ್ತಿಯಾದ ಪ್ರಾಚೀನ ಸ್ಮಾರಕಗಳನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ ಎಂದರು.
ನಾವು ಅದನ್ನ ಇನ್ನು ಮುಂದೆ ಉಳಿಸ್ಕೋಬೇಕು ಅಷ್ಟೇ. ನಮ್ಮ ರಾಜ್ಯದ ಮೇಲೆ ನಮಗೆ ಹೆಮ್ಮೆ ಅನ್ಸುತ್ತೆ.
ನೋಡಕ್ ಹೋದ್ರೆ ಎಷ್ಟೋ
ದೂರದರ್ಶನದೊಂದಿಗೆ ಪದ್ಮಾ ಆನಂದ್, ಮೈಸೂರಿನ ಪಾರಂಪರಿಕ ಕಟ್ಟಡಗಳೊಂದಿಗೆ ಹೆಜ್ಜೆ ಹಾಕುವುದೇ ಒಂದು ರೋಮಾಂಚನ. ಇತಿಹಾಸವನ್ನು ಹೇಳುವ ಪ್ರಾಚೀನ ಕಟ್ಟಡಗಳು ದೇಶಕ್ಕೆ ಹೆಮ್ಮೆ ಎಂದು ಅಭಿಪ್ರಾಯಪಟ್ಟರು.
ಅನಿಸ್ತಾ ಇದೆ. ಎಲ್ಲ ಪಾರಂಪರಿಕ ಕಟ್ಟಡಗಳನ್ನ ನೋಡ್ಕೊಂಡು ಮೈಸೂರಲ್ಲಿ ಬೆಳಗ್ಗೆ ಬೆಳಗ್ಗೆ ಸುತ್ತಾಡ್ತಾ ಇರೋದು ತುಂಬಾ ಖುಷಿ ಅನ್ನಿಸ್ತು.